ಸರ್, ಇವಾಗ GKVKಗೆ ತಂದಿದ್ದೀರಿ ಪುಣ್ಯಕೋಟಿನ. ಈಗ ಯಾವ ಥರ ಜನ ಇದ್ದಾರೆ ನೋಡ್ತಿದ್ದಾರೆ, ಏನು ಹೇಳ್ತಾರೆ ಇದ್ರ ಬಗ್ಗೆ?
ಅಂದರೆ ಈ ಹೆಣ್ಕರುಗಳಲ್ಲಿ ಈ ಏಜ್ಗೆ ಈ ಥರ ಬೆಳವಣಿಗೆ ಆಗಲಿ, ಈ ಥರ ಲೆಂತು ಇಲ್ಲ.
ಹಾಂ. ಹ್ಞೂ. ಅಂದರೆ ಉದ್ದಪ್ಪನ ಚೆನ್ನಾಗಿದೆ.
ಹಾಂ, ಬಂದವರೆಲ್ಲ ಓರಿನ ಅಂತಲೇ ಕೇಳೋದು.
ಅದೇ. ಹ್ಞೂ
ನಾವು ಹೇಳಬೇಕು ಇಲ್ಲ ಇದು ಹೆಣ್ಗರ ಅಂತ.
ಹ್ಞೂ ಹ್ಞೂ
ಆ ಥರ ಎಲ್ಲರನ್ನೂ ಅಟ್ರಾಕ್ಷನ್ ಮಾಡಿದೆ.
ಹ್ಞೂ ಹ್ಞೂ
ಎಲ್ಲ ಬಂದವರೆಲ್ಲ ಅದ್ರ ಫೇಸ್ ನೋಡ್ಬೋದು, ಈ ಥರ ಮುಖದ ಕಳೆ ಬರಲ್ಲ ಸಾಮಾನ್ಯವಾಗಿ.
ಹ್ಞೂ
ಅದ್ರ ಫೇಸು ನೋಡ್ಬೋದು ನೀವು, ಆ ಥರ ಕಳೆ ಸಿಗಲ್ಲ.
ಹ್ಞೂ.
ಸಣ್ಣ ತಲೆ, ಕೊಂಬು, ಹಾಂ, ಆ ಥರ ಫುಲ್ ಎಲ್ಲ ಬಂದವರೆಲ್ಲ ಅದ್ರ ಮುಗ್ಧತೆ ನೋಡಿ ಎಲ್ಲ ಬಂದು ಫೋಟೋ ತೆಗಿಯೋದಾಗಲಿ, ಬಂದು ಮಾತಾಡಿಸಿ, ಸುಮ್ಮನೆ ಅಲ್ಲಿ ಆ ಬ್ಯಾರೆಟ್ ಗೇಟಿನ ಕೈ ಹಾಕೆಲ್ಲ ಮಾತಾಡಿಸಿ ಎಲ್ಲ ಸುಮ್ಮನೆ ಡಿಸ್ಟರ್ಬ್ ಮಾಡ್ತಾಯಿರ್ತಾರೆ.
ಸಣ್ಣ ತಲೆ ಕೊಂಬು. ಹ್ಞೂ ಹ್ಞೂ ಹ್ಞೂ.
ನಾವು ಏನು ಕೇಳೋಕ್ಕೋಗಲ್ಲ, ಏನೋ ಮಾಡಲಿ. ಸರ್, ನನ್ನ ಹೆಸರು ಸಿದ್ದು ಅಂತೇಳಿ, ಇದ್ರ ಹೆಸರು ಪುಣ್ಯಕೋಟಿ.
ಪುಣ್ಯಕೋಟಿ
ಹಾಂ, ಏಕಲವ್ಯನ ಮಗಳು.
ಮಗಳು.
ಹಾಂ, ಇದೇ ಏಕಲವ್ಯ.
ಎಷ್ಟು ಏಕಲವ್ಯ ಇದ್ರ ಮಗಳಿದು.
ಹಾಂ,
ಓಕೆ, ಎಷ್ಟು ವರ್ಷ ಆಗಿದೆ ಇದಕ್ಕೆ ಪುಣ್ಯಕೋಟಿಗೆ?
ಎಷ್ಟಣ್ಣ?
ಒಂದು ವರ್ಷದ ಮೇಲೆ 6 ತಿಂಗಳು.
ಒಂದು ವರ್ಷದ ಮೇಲೆ 6 ತಿಂಗಳು.
6 ತಿಂಗಳು.
ಮೊದಲನೇ ಕರುನ ಇದು?
ಇಲ್ಲ, ಮೊದಲನೇ ಹೆಣ್ಗರು.
ಮೊದಲನೇ ಹೆಣ್ಗರು.
ಹೆಣ್ಗರು
ಓಕೆ, ಚೆನ್ನಾಗಿದೆ. ಹೆಣ್ಗರದು ಹೋರಿ ಥರನೇ ಕಾಣಿಸ್ತದೆ.
ನೋಡಿ ಈಗಲೇ ಐತದ ಸಾ ಓರಿ ಏನಾದ್ರು ಆಗಿದ್ರೆ ಇದಕ್ಕಿದು ಇದೇ ಬೆಲೆ ಕಟ್ಟಬೇಕಾಗೋದು ಈಗ ರೈಟ್ ಆಗೋದು.
ಹಾಂ, ಓಕೆ. ಹಾಂ ಹಾಂ ಹಾಂ
ಈಗ ಏನಕ್ಕೆ ಅಷ್ಟು ಬೆಲೆ ಅಂತ ಕೇಳ್ತಾರಲ್ವಾ, ಈಗ ತೋರಿಸ್ಬೋದಲ್ಲ.
ಹಾಂ. ಅದೇ ಇದು ಕರುನ್ ತೋರಿಸ್ಬೋದು ಅಂತ.
ಹಾಂ, ಹೋದ ಸಲ ಇದೇ ಪ್ಲೇಸಲ್ಲಿ ಹೋದ ಸಲ ಒಂದಿರಲ್ಲ, ಅದ್ರೋದ ವರ್ಷ ಬಂದಾಗ ಏನಕ್ಕೆ ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು.
ಓಕೆ. ಹ್ಞೂ ಹ್ಞೂ
ಆಗಲೇ ಚಾಲೆಂಜ್ ಮಾಡಿದರು, ನೆಕ್ಸ್ಟ್ ವರ್ಷ ಬತ್ತಾ ಅದ್ರ ಪ್ರೂಫ್ ಸಮೇತ ಬರ್ತೀವಿ, ಅದ್ರದ್ದು ಪ್ರೊಡಕ್ಷನ್ ತಗೊಂಡೇ ಬರ್ತೀವಿ ಅಂತ ಹೇಳಿದ್ದು.
ಹ್ಞೂ.
ತಗೋ ಬಂದಿವ್ರೆ.
ಓಕೆ.
ಇವರೇ ಓನರು, ಚಿಕ್ಕಿ ಫಾರಂ ಬನ್ನೂರು,
ಅದಕ್ಕೋಸ್ಕರ
ಚಿಕ್ಕಿ ಬನ್ನೂರಾ?
ಇದು ಅವ್ರ ಹತ್ರನೇ ಇದ್ದದ್ದು.
ಕೃಷ್ಣೇಗೌಡರು ಮಗ ಇವರು.
ಹ್ಞೂ ಹ್ಞೂ ಹ್ಞೂ. ಸರ್, ಏನು ಅಲ್ಲಾಗಿದೆ ಈಗ ಇದಕ್ಕೆ?
ಅಲ್ಲಿ ಇದು ಆಗಿಲ್ಲ.
ಅಲ್ಲಿ ಇನ್ನೂ ಅಲ್ಲ ಆಗಲಿಲ್ಲ,
ಇವಾಗ ಒಂದು ವರ್ಷದ ಮೇಲೆ 6 ತಿಂಗಳು, 2 ವರ್ಷ ಆಗಬೇಕು.
6 ತಿಂಗಳು, ಇನ್ನೂ ಅಲ್ಲಾಗಿಲ್ಲ. ಅಲ್ಲಿ 2 ವರ್ಷ ಆಗಬೇಕು.
ಇನ್ನು 2 ವರ್ಷ ಅಲ್ಲ ಆಗ್ಬೇಕಾದ್ರೆ.
ಹಂಗೆ ಅಲ್ಲಿ ತೋರಿಸ್ಬಿಡಿ ಸರ್. ಓಕೆ, ಅಲ್ಲಾಗಿಲ್ಲ
ಸುಮ್ಮನಿರಪ್ಪ,
ಸರ್. ಚೆನ್ನಾಗಿದೆ. ಅಂದರೆ ಇನ್ನೂ ಚಿಕ್ಕ ವಯಸ್ಸಿಗೆ ಚೆನ್ನಾಗಿ ಅದು ಹೆಣ್ಣುಗರು ಇಷ್ಟು ಚೆನ್ನಾಗಿ ಬೆಳವಣಿಗೆ ಆಗಿದೆ ಸರ್. ಅದೇನು ಕೇಳಿಲ್ವ ಯಾರೂ?
ಇಲ್ಲ, ಕೊಡಲ್ಲ ಸರ್.
ಕೊಡಲ್ಲ ಅದನ್ನು?
ಇಲ್ಲಿ ನಮ್ಮನೇಲಿ ಹುಟ್ಟಿರೋದು, ಅದ್ರ ಅಮ್ಮ ಹುಟ್ಟಿದ ತಕ್ಷಣ ತೀರ್ಕತು.
ನಿಮ್ಮೆಲ್ಲ ಹುಟ್ಟಿರೋದಾ? ಓಕೆ,
ತುಂಬ ಕಷ್ಟಪಟ್ಟು ಸಾಕಿದೀವಿ, ಕೊನೆವರೆಗೂ ಕೊಡಲ್ಲ, ಯಾರು ಕೊಡಲ್ಲ.
ನಿಮ್ಮ ಹತ್ರ ಇಟ್ಕೊಳ್ತೀರಿ. ಓಕೆ, ಏನು ಸರ್ ಇದಕ್ಕೆ ಏನಪ್ಪ ಸುಮ್ಮನೆ ಇದಕ್ಕೆ ಇಟ್ಕೊಂಡಿದ್ದೀರಾ ಅಥವಾ ಏನಾದ್ರು
ಇಲ್ಲ ಸರ್,
ಇದು ಅಭಿವೃದ್ಧಿ
ಕೆಲಸ ಮಾಡಿಸ್ತೀರಾ?
ಏನು ಕೆಲಸ ಮಾಡಿಸಲ್ಲ,
ಮಾಡಿಸ್ಬೇಕಲ್ಲ ಸಾ, ಇದು
ಹಾಂ, ಬ್ರೀಡಿಂಗ್ ಮಾಡಿಸ್ಬೇಕು ಅಂತ
ಬ್ರೀಡಿಂಗ್ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ವಿ.
ಇದ್ರ ಕರ ತೆಗಿಬೇಕು ಅಂತ.
ಒಂದು ಕರು ನೋಡಬೇಕು ಅದ್ರದ್ದು.
ಇದರಲ್ಲಿ ಅದೊಂದು ಕರು ನೋಡಬೇಕು ಅಂತ ಅಂದ್ಕೊಂಡಿದ್ದೀರಿ. ಓಕೆ, ಚೆನ್ನಾಗಿ ಸಾಕಿದ್ದೀರಿ ಸರ್.
ಹಾಂ ಸರ್.
ಓಕೆ ಸರ್, ಬಿಡಿ ಸರ್ ಹಂಗೆ ಮುಂದೆ.
ಒಂದು ವರ್ಷ ಐತಿ ಗಗನ, ಇಲ್ಲೇ ನಿಂತ್ಕೊ, ಆಮೇಲೆ ಅಲ್ಲಿ ಕಟ್ಟಾಕೊಂಡು ಇದು ಮಾಡೋದು. ಹಾಂ, ಇಲ್ಲ ಹೋಗಿ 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 ನೀನು.
ಓಕೆ.